ನಿಯಮಿತ ಸ್ತನ ಪರೀಕ್ಷೆಯಿಂದ ಸ್ತನ ಕ್ಯಾನ್ಸರ್ ಅನ್ನ ತಡೆಯಿರಿ. ಆರಂಭಿಕ ಹಂತದಲ್ಲಿ ಪತ್ತೆ ಹಚ್ಚಿದ್ರೆ ಕ್ಯಾನ್ಸರ್ ಅನ್ನ ಗುಣಪಡಿಸುವ ಸಾಧ್ಯತೆ ಹೆಚ್ಚು. ಸ್ತನ ಕ್ಯಾನ್ಸರ್ನ ಆರಂಭಿಕ ಪತ್ತೆಗಾಗಿ ಸ್ಕ್ಯಾನ್ ಮಾಡಿಸಿಕೊಳ್ಳಿ. ಸಂಪರ್ಕಿಸಿ ನಂಜಪ್ಪ ಆಸ್ಪತ್ರೆ, ಕುವೆಂಪು ರಸ್ತೆ, ಶಿವಮೊಗ್ಗ ಮತ್ತು ಮಾಗನೂರು ಬಸಪ್ಪ ರಸ್ತೆ, ದಾವಣಗೆರೆ. ದೂರವಾಣಿ ಸಂಖ್ಯೆ ಸೊನ್ನೆ ಎಂಟು ಒಂದು ಒಂಬತ್ತು ಎರಡು ಎರಡು ಆರು ಸೊನ್ನೆ ಒಂದು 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 ಅಥವಾ ಸೊನ್ನೆ ಎಂಟು ಒಂದು ಎಂಟು ಎರಡು ಎರಡು ಆರು ಎಂಟು ಸೊನ್ನೆ ಸೊನ್ನೆ ಸೊನ್ನೆ.
ಸರ್ಫಾ ಕೋಟ್ಸ್,
ನನ್ನ ಕನಸಿನ ಬಣ್ಣ,
ಸರ್ಫಾ ಕೋಟ್ಸ್,
ಚೆಲುವಿನ ಬಣ್ಣ.
ಸರ್ಫಾ ಕೋಟ್ಸ್ ರವರ ಸುದೀರ್ಘ ಬಾಳಿಕೆಯ ಸುಂದರವೂ ಆದ ಜಲಾಧಾರಿತ ಪರಿಸರ ಸ್ನೇಹಿ ಪೇಂಟ್ಗಳನ್ನೇ ಬಳಸಿ. Surfa luxury emulsion paint, odourless, low V O C.
ಬಣ್ಣ ಬಣ್ಣ.
Good for health, good for earth, Surfa Coats.
ವಿಶ್ವ ಮಧುಮೇಹ ದಿನದ ಅಂಗವಾಗಿ ಶಿವಮೊಗ್ಗದ ನಂಜಪ್ಪ ಲೈಫ್ ಕೇರ್ ಆಸ್ಪತ್ರೆಯಲ್ಲಿ ಸಾರ್ವಜನಿಕರಿಗೆ ಉಚಿತ ಮಧುಮೇಹ ತಪಾಸಣಾ ಶಿಬಿರವನ್ನು ಆಯೋಜಿಸಲಾಗಿತ್ತು. ಶಿಬಿರದಲ್ಲಿ ನಂಜಪ್ಪ ಆಸ್ಪತ್ರೆಯ ತಜ್ಞ ವೈದ್ಯರ ತಂಡ ಶಿಬಿರಕ್ಕೆ ಆಗಮಿಸಿದ್ದ ಸಾರ್ವಜನಿಕರ ಆರೋಗ್ಯ ತಪಾಸಣೆ ನಡೆಸಿ ಮಧುಮೇಹದ ಬಗ್ಗೆ ಜಾಗೃತಿ ಸಲಹೆ ಸೂಚನೆ ನೀಡಿದರು. ಸಕ್ಕರೆ ಕಾಯಿಲೆ ಪರೀಕ್ಷೆ ಮಾಡಿಸಿಕೊಂಡ ಸಾರ್ವಜನಿಕರು ವೈದ್ಯರಿಂದ ಸಲಹೆ ಸೂಚನೆಗಳನ್ನು ಪಡೆದು ಮಧುಮೇಹ ತಪಾಸಣಾ ಶಿಬಿರ ವರ್ಷಕ್ಕೆ ಒಮ್ಮೆ ಮಾಡುವ ಬದಲು ಪ್ರತಿ ತಿಂಗಳು ನಡೆಸುವಂತೆ ತಿಳಿಸಿ ನಂಜಪ್ಪ ಲೈಫ್ ಕೇರ್ ಆಸ್ಪತ್ರೆಯ ವೈದ್ಯರ ತಂಡಕ್ಕೆ ಹಾಗೂ ಸಿಬ್ಬಂದಿಗಳಿಗೆ ಕೃತಜ್ಞತೆ ಸಲ್ಲಿಸಿದರು.
I am a sugar patient. I have come here today to observe and personally get tested for the sugar test. For the about ten to fifteen years, I am suffering from sugar trouble. One thing is, I was wonderstruck to see one camp Nanjappa Heart Care is doing. Really, it's telling you, it give me lot of inputs how to take care, how to control the sugar of any patient, and they are taking care of the patients easily, very knowledgeably, and I can tell you, even the dietitian is also giving all the food habits which has to be followed by people like me who are suffering from sugar should do and can do and can get rid of sugar trouble. This is exactly the feeling. Wonderful setup they have done, and they are very cordial and wonderful program. Let Lord bless them. That's all. I am Devendra. God.
ನಾನು ಉಮಾ ಅಂತ ಹೇಳಿ ನಂಜಪ್ಪ ನರ್ಸಿಂಗ್ ಕಾಲೇಜ್ನಲ್ಲಿ ಪ್ರಾಂಶುಪಾಲೆಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಮೂವತ್ತು ವರ್ಷದಿಂದ.
ಈ ವಿಶ್ವ ಮಧುಮೇಹ ದಿನಕ್ಕೆ ಈ ಒಂದು ಆಚರಣೆ ನಮ್ಮ ಸಂಸ್ಥೆನಲ್ಲಿ ಮಾಡಿದ್ದು ನಮ್ಮೆಲ್ಲರಿಗೂ ಸಹ ತುಂಬ ಸಹಾಯ ಆಗಿದೆ. ಮತ್ತು ಎಲ್ಲ ಆರ್ಗನೈಸ್ ಮಾಡಿರೋದು ಬಿಗಿನಿಂಗ್ನಿಂದ ಕೊನೆವರೆಗೂ, ಕನ್ಸಲ್ಟೇಷನ್ವರೆಗೂ. ನಮ್ಮ ಈ ಸ್ಟ್ರೆಸ್ಫುಲ್ ಲೈಫ್ನಲ್ಲಿ ನಮ್ಗೆ ಇದೆಯೋ ಇಲ್ವೋ ಗೊತ್ತಿರಲ್ಲ. ಈ ಥರ ಒಂದು ಡ್ರೈವ್ ಮಾಡಿದಾಗ ನಮ್ಮನ್ನು ನಾವು ಇದರಲ್ಲಿ ತೊಡಗಿಸ್ಕೊಂಡು ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ನಮ್ಮ ಆರೋಗ್ಯನ ಕಾಪಾಡ್ಕೊಳ್ಳೋಕ್ಕೆ ಅನುಕೂಲ ಆಗತ್ತೆ. ಇದೇ ರೀತಿ ಎಲ್ಲ ಸೂಪರ್ ಸ್ಪೆಷಲೈಸೇಷನ್ ಡಿಪಾರ್ಟ್ಮೆಂಟಿಂದ ಡ್ರೈವ್ಗಳು ಮಾಡಿದ್ರೆ ನಮಗೆ ತುಂಬ ಸಹಾಯ ಆಗತ್ತೆ.
ನನ್ನ ಹೆಸರು ಬಸವರಾಜ್ ಅಂತೇಳಿ. ನಂಜಪ್ಪ ಹಾಸ್ಪಿಟಲು ಸುಮಾರು ನನಗೆ ಒಂದು ಇಪ್ಪತ್ತೆರಡು ವರ್ಷದಿಂದ ಪರಿಚಯ. ಹಳೆ ಹಾಸ್ಪಿಟ್ಲ್ ಇದೆಯಲ್ಲ ಅಲ್ಲಿಂದ ಈಗ ಅಲ್ಲಿ ಬಿಟ್ಟ ಮೇಲೆ ಇಲ್ಲಿ ಇಲ್ಲಿ ಬರ್ತಾಯಿದ್ವಿ ನಾವು. ಇದೇ ಶಿವಮೊಗ್ಗದೇ ನಿವಾಸಿ. ತುಂಬ ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ. ಅಂದರೆ ಈಗಿನ ಶಿವಮೊಗ್ಗದಲ್ಲಿ ಹಾಸ್ಪಿಟ್ಲುಗಳು ಯಾವ ಥರ ಇದ್ದಾವೆ ಅಂತ ಎಲ್ಲರಿಗೂ ಗೊತ್ತು. ಆದರೆ ಸ್ವಲ್ಪ ಎಲ್ಲದಕ್ಕೂ ಕೈ ಬಡವರಿಗೆ ನಮ್ಮಂಥವರಿಗೆಲ್ಲ ಕೈ ಮುಟ್ಟಬೇಕು ಅಂದರೆ ನಂಜಪ್ಪ ಹಾಸ್ಪಿಟ್ಲು ಸ್ವಲ್ಪ ಬಡ್ಜೆಟಲ್ಲೆಲ್ಲ ಇದರಲ್ಲೆಲ್ಲ ನೋಡಿದ್ರೆ ತುಂಬ ಚೆನ್ನಾಗಿದೆ. ಆಮೇಲೆ ಇವತ್ತು ಶುಗರ್ ಪರೀಕ್ಷೆ ಮಾಡ್ತಾಯಿದ್ದಾರಲ್ಲ, ಇಂಥದ್ದಂತೂ ಕಾರ್ಯಕ್ರಮ ಇನ್ನೂ ಹೆಚ್ಚು ಮಾಡಬೇಕು ಇವರು. ತುಂಬ ಒಳ್ಳೆಯದಾಗಿದೆ ಎಲ್ಲರಿಗೂ. ಈಗ ನೋಡಿ, ನನಗೆ ಶುಗರ್ ಮುನ್ನೂರು ಮುನ್ನೂರೈವತ್ತಿತ್ತು ಅಂತಿದ್ದರು. ಈಗ ನನಗೂ ಅದು ಸುಮಾರು ದಿವಸ ಆಗಿತ್ತು ಚೆಕ್ ಮಾಡಿಸ್ಕೊಂಡೆ. ಈಗ ಬಂದಾಗ ಈಗ ನಾರ್ಮಲ್ ಅಂತ ತೋರಿಸಿದ್ರು. ತುಂಬ ಒಳ್ಳೆ ಕೆಲಸ ಆಯಿತು.
ಈ ಫ್ರೀ ಕ್ಯಾಂಪು ಹಮ್ಮಿಕೊಂಡಿದ್ದು ನಮಗೆ ತುಂಬ ಅನುಕೂಲ ಆಗಿದೆ. ಹೌಸ್ ಕೀಪಿಂಗು ಮತ್ತು ಎಲ್ಲ ಸ್ಟಾಫಿಗೂ ಫ್ರೀ ಚೆಕಪ್ ಮಾಡಿದ್ದಾರೆ. ನಾವು ವರ್ಕ್ ಬ್ಯುಸಿಯಲ್ಲಿ ಹೆಲ್ತ್ ನೋಡ್ಕೊಳ್ಳೋಕ್ಕಾಗೋದಿಲ್ಲ, ಸೊ ಕ್ಯಾಂಪ್ ಹಾಕಿದ್ದು ನಮಗೆ ತುಂಬ ಅನುಕೂಲ ಆಗಿದೆ ಸರ್. ಬ್ಲಡ್ ಟೆಸ್ಟ್ ಮಾಡಿಸಿದ್ರು, ಬಿ ಪಿ ಚೆಕ್ ಮಾಡಿದರು, ಹೈಟು ವೆಯ್ಟ್ ಎಲ್ಲ ಚೆಕ್ ಮಾಡಿದರು ಸರ್. ಹಾಂ, ಶುಗರ್ ಟೆಸ್ಟು.
ಹಲೋ, ನಮಸ್ತೆ. ನಾನು ನಂಜಪ್ಪ ಲೈಫ್ ಕೇರ್ ಆಸ್ಪತ್ರೆಯಲ್ಲಿ ಆಹಾರ ತಜ್ಞೆಯಾಗಿ ಕೆಲಸ ಮಾಡ್ತಿದ್ದೇನೆ. ಇವತ್ತು ವಿಶ್ವ ಮಧುಮೇಹ ದಿನದ ಪ್ರಯುಕ್ತ ಇಲ್ಲಿ ಜಾಗೃತಿ ಶಿಬಿರವನ್ನು ಆಯೋಜಿಸಿದ್ವಿ. ಹಾಗೆ ಅದರ ಜೊತೆ ಜೊತೆಗೆ ಹೈಟ್ ಆಗಿರ್ಬೋದು, ವೇಟ್ ಆಗಿರ್ಬೋದು, ಬಿ ಎಮ್ ಐ ಮತ್ತು ಸಕ್ಕರೆ ಅಂಶವನ್ನು ಸಹ ಚೆಕ್ ಮಾಡಿಸಿದ್ವಿ. ಬ್ಲಡ್ ಶುಗರ್ ಲೆವೆಲ್ ಅಂತ ಏನು ಹೇಳ್ತೀವಿ ಅದನ್ನು ಚೆಕ್ ಮಾಡಿದ್ವಿ ತುಂಬ ಪೇಷಂಟ್ಸ್ಗಳಿಗೆ. ಹಾಗಾಗಿ ಇದು ತುಂಬ ಪೇಷಂಟ್ಸ್ಗಳಿಗೆ ಉಪಯೋಗ ಆಯಿತು ಅಂತ ಅಂದ್ಕೊತೀವಿ. ಸುಮಾರು ಇನ್ನೂರಕ್ಕೂ ಹೆಚ್ಚು ಜನ ಬಂದು ಉಪಯೋಗ ಪಡ್ಕೊಂಡಿದ್ದಾರೆ, ಉಪಯೋಗ ಪಡ್ಕೊಳ್ತಾ ಇದ್ದಾರೆ. ಇನ್ನು ಪ್ರೋಗ್ರಾಮ್ ನಡೀತಾ ಇದೆ ಎರಡು ಗಂಟೆವರೆಗೂ. ಹಾಗಾಗಿ ತುಂಬ ಜನ ಹೇಳಿದರು ತುಂಬ ಉಪಯೋಗ ಆಯಿತು, ಈ ಥರ ಹೆಚ್ಚು ಹೆಚ್ಚು ಕಾರ್ಯಕ್ರಮಗಳನ್ನ ಮಾಡಿ ಆಯೋಜಿಸಿ ಸಾರ್ವಜನಿಕರಿಗೆ ಹೆಲ್ಪ್ ಆಗುತ್ತೆ ಅಂತ. ಹಾಗೆ ಸಾರ್ವಜನಿಕರಲ್ಲಿ ಅಷ್ಟು ತಿಳುವಳಿಕೆ ಇರೋದಿಲ್ಲ ಮಧುಮೇಹದ ಬಗ್ಗೆ. ಯಾಕಂತ ಅಂದರೆ ಕೆಲವೊಂದು ನಂಬಿಕೆಗಳು ಬಾಯಿಂದ ಬಾಯಿಗೆ ಹರಿದಿರುವಂಥ ಮಾತುಗಳನ್ನ ಕೇಳ್ಕೊಂಬಂದಿರ್ತಾರೆ, ಅದನ್ನೇ ಸತ್ಯ ಅಂತ ನಂಬಿರ್ತಾರೆ. ಬಟ್ ಅದನ್ನ ಅವ್ರಿಗೆ ತಪ್ಪು ಅಂತ ಹೇಳೋರೊಬ್ಬರು ಬೇಕು. ಹಾಗಾಗಿ ನಾವು ಆ ಕೆಲಸ ಮಾಡ್ತಾ ಇದ್ದೀವಿ. ಹಾಗೆ ಜನಕ್ಕೆ ಉಪಯೋಗ ಆಗಿದೆ ಅಂತ ಭಾವಿಸ್ತೀವಿ.